ಈ ರಾಜ್ಯಾಧ್ಯಕ್ಷ ಹುದ್ದೆಗಾಗಿ ಬಿಜೆಪಿಯಲ್ಲಿ ಎಂತ ಫೈಟ್ ನಡೀತಾ ಇದೆ ನಿಮಗೆಲ್ಲ ಗೊತ್ತಿರುವಂತ ವಿಚಾರನೇ. ಬಿ ವೈ vijayendra ಅವರ ನಾಯಕತ್ವವನ್ನ ನಾವು ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಈಗಾಗಲೇ basangouda patil yatnal ಅವರ ಬಣ ನೇರ ನೇರವಾಗಿ ಬಹಿರಂಗವಾಗಿಯೇ ಹೇಳಿಕೆಯನ್ನ ಕೊಡ್ತಾ ಬಂದಿದೆ. ಎಲ್ಲೋ ಒಂದ್ ಕಡೆ ವಿ- vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ತಪ್ಪು ಮಾಡಿಬಿಟ್ಟುವ ಅನ್ನೋ ನಿಟ್ಟಿನಲ್ಲಿನೇ ಹೈಕಮಾಂಡ್ ಯೋಚನೆ ಮಾಡುವ ರೀತಿಯಲ್ಲಿ ಆಗ್ಬಿಟ್ಟಿದೆ ಈಗ, ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. ಹಾಗಾಗಿನೇ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ಅಂದ್ರೆ ಬಿಜೆಪಿಯಲ್ಲೇ ರಾಜ್ಯಾಧ್ಯಕ್ಷ ಹುದ್ದೆಗಾಗಿ ಒಂದು ಎಲೆಕ್ಷನ್ ನಡೆಸೋಣ, ಆಯಾ ನಾಯಕರು ಅಂದ್ರೆ ಬಿಜೆಪಿ ನಾಯಕರು ಯಾರನ್ನ ಆಯ್ಕೆ ಮಾಡ್ತಾರೋ ಅವರನ್ನ ಎಲ್ಲರೂ ಒಪ್ಕೊಳ್ಬೇಕಾಗುತ್ತೆ ಅನ್ನೋದು ಈಗ ಇರುವಂತ ತಂತ್ರಗಾರಿಕೆ. ಹಾಗಾಗಿ ಒಂದು ಎಲೆಕ್ಷನ್ ನಡೆಸೋದಕ್ಕೆ ಬಿಜೆಪಿ ಹೈಕಮಾಂಡ್ ತೀರ್ಮಾನವನ್ನ ಮಾಡಿರೋದು. ಈಗಾಗಲೇ ಬಿ ವೈ vijayendra ಅವರು ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಆಗಿಬಿಟ್ಟಿದೆ. ಮತ್ತೊಂದು ಕಡೆ ಈ ರೆಬೆಲ್ಸ್ ಬಣದಿಂದ ಯಾರಾಗ್ತಾರೆ ಅಭ್ಯರ್ಥಿ ಅನ್ನೋದು ಈಗಿರುವಂತ ಕುತೂಹಲದ ಪ್ರಶ್ನೆ. ಇವತ್ತು ಸಭೆ ಇದೆ, ರೆಬೆಲ್ಸ್ ಮೀಟಿಂಗ್ ಇದೆ. ಹಾಗಾದ್ರೆ ಆ ಮೀಟಿಂಗ್ ನಲ್ಲಿ ಯಾವ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ ಮತ್ತು ಯಾರು ಅಭ್ಯರ್ಥಿ ಆಗಬಹುದು ಅನ್ನೋದು ಸಿಕ್ಕಾಪಟ್ಟೆ ಕುತೂಹಲ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಇಂದು yatnal & ಟೀಂ ಮಹತ್ವದ ಮೀಟಿಂಗ್, vijayendra ಗೆ ಟಕ್ಕರ್ ಕೊಡಲು ಕಾರ್ಯತಂತ್ರ. ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷರ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭ್ಯರ್ಥಿ ಕಣಕ್ಕಿಳಿಸುವ ಬಗ್ಗೆ ಮಹತ್ವದ ಮಾತುಕತೆಯನ್ನ ನಡೆಸಲಿದ್ದಾರೆ. ಬೆಂಗಳೂರಿನಲ್ಲಿ ನಡೆಯಲಿರೋ yatnal team ಮೀಟಿಂಗ್. ಇಂದಿನ ಸಭೆಯಲ್ಲಿ ಅಭ್ಯರ್ಥಿ ಘೋಷಿಸುವಂತ ಸಾಧ್ಯತೆ ಇದೆ. ಬಹುತೇಕ yatnal ಅವರೇ ಆಯ್ಕೆಯಾಗೋದು ಫಿಕ್ಸ್. ಈಗಾಗಲೇ ಚುನಾವಣೆಯಲ್ಲಿ vijayendra ಸ್ಪರ್ಧೆ ಘೋಷಣೆ ಆಗಿದೆ. ಹೀಗಾಗಿ yatnal ಕಣಕ್ಕಿಳಿದ್ರೆ ಬಿಗ್ ಫೈಟ್ ಆಗೋದು ನಿಶ್ಚಿತವಾಗಿರುತ್ತೆ. ದಿಗ್ಗಜರ ದಂಗಲ್ಗೆ ಸಾಕ್ಷಿಯಾಗಲಿದೆ ಬಿಜೆಪಿ ಎಲೆಕ್ಷನ್. ತೀವ್ರ ಕುತೂಹಲ ಕೆರಳಿಸಿದ ಬಿಜೆಪಿ ರೆಬೆಲ್ಸ್ ನಡೆ. ಗಮನಿಸ್ತಾ ಇದ್ದೀವಿ, yatnal vs vijayendra ಅನ್ನುವಂತ ವಾತಾವರಣ ಬಿಜೆಪಿಯಲ್ಲಿದೆ.
ಯಾವಾಗ ಹೈಕಮಾಂಡ್ ನಾಯಕರು ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ vijayendra ಅವರನ್ನ ಆಯ್ಕೆ ಮಾಡಿದ್ರು, ಅವತ್ತಿನಿಂದಲೂ ಕೂಡ yatnal ಬಣ ನಾವು ಯಾವತ್ತೂ ಕೂಡ vijayendra ಅವರನ್ನ ನಮ್ಮ ನಾಯಕ ಅಂತ ಒಪ್ಕೊಳ್ಳೋದಿಲ್ಲ, vijayendra ಇನ್ನೂ ನಮ್ಮ ಮುಂದೆ ಬಚ್ಚ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಬಂದ್ರು. ಅದಾದ ನಂತರ ಇವರಿಬ್ಬರ ಆ ವೈಮನಸ್ಸನ್ನ ಸರಿಪಡಿಸೋದಕ್ಕೆ ಹೈಕಮಾಂಡ್ ನಾನಾ ರೀತಿಯಲ್ಲಿ ಪ್ರಯತ್ನ ಪಟ್ಟರೂ ಕೂಡ ಅದು ಸಾಧ್ಯ ಆಗಲಿಲ್ಲ. ಜೊತೆಗೆ ಬಹಳಷ್ಟು ಜನ ಬಿಜೆಪಿಯ ನಾಯಕರು ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಆಗ್ರಹಿಸಿದ್ರು. ಹಾಗಾಗಿ ಎಲ್ಲೋ ಒಂದ್ ಕಡೆ ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಗಮನಿಸಿ ಹೈಕಮಾಂಡ್ ಹೌದು ಈಗ ನಾವು ಎಲೆಕ್ಷನ್ ಮಾಡೋಣ, ರಾಜ್ಯಾಧ್ಯಕ್ಷ ಹುದ್ದೆಗೆ ಎಲೆಕ್ಷನ್ ಮಾಡೋಣ, ಶಾಸಕರು ನಾಯಕರು ಆಯ್ಕೆ ಮಾಡ್ಲಿ ಅನ್ನೋ ನಿಟ್ಟಿನಲ್ಲಿ ಪ್ಲಾನ್ ಮಾಡಿದ್ದಾರೆ. ಅದರಂತೆ ಈಗ ಒಂದು ಕಡೆ ಬಿ ವೈ vijayendra ಅವರು ಮತ್ತೊಮ್ಮೆ ನಾನು ರಾಜ್ಯಾಧ್ಯಕ್ಷ ಆಗ್ತೀನಿ ಅನ್ನೋ ಆತ್ಮವಿಶ್ವಾಸದಲ್ಲಿ ಕಣಕ್ಕಿಳಿದಿದ್ದಾರೆ. ಇನ್ನು ಈ ಬಣದಿಂದ ಯಾರು ಇಳಿತಾರೆ ಅಥವಾ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ಈಗಿರುವಂತ ಪ್ರಶ್ನೆ. ಒಂದು ಕಡೆ ರಮೇಶ್ ಜಾರಕಿಹೊಳಿ ಇದ್ದಾರೆ, ಮತ್ತೊಂದು ಕಡೆ basangouda patil yatnal ಇದ್ದಾರೆ, ಕುಮಾರ ಬಂಗಾರಪ್ಪನವರಿದ್ದಾರೆ. ಹಾಗಾಗಿನೇ ಇಲ್ಲಿ ಈ ಬಣದಿಂದ ಯಾರು ಸ್ಪರ್ಧೆ ಮಾಡ್ತಾರೆ, ಮಾಡಬಹುದು ಅನ್ನೋ ಕುತೂಹಲದ ಜೊತೆಗೆ ಇವತ್ತು ಸಭೆ ಕೂಡ ಇದೆ. ಸಭೆಯಲ್ಲಿ ಒಂದು ಮಹತ್ವದ ಚರ್ಚೆ ಆಗುತ್ತೆ, ಮಹತ್ವದ ನಿರ್ಧಾರವನ್ನ ಕೂಡ ತೆಗೆದುಕೊಳ್ತಾರೆ ನಾಯಕರು. ನೋಡಿ, vijayendra ಗೆ ಟಕ್ಕರ್ ಕೊಡಬೇಕು ಅಂತ ಅಂದ್ರೆ ಅದಕ್ಕೆ ಮತ್ತೊಬ್ಬ ಪ್ರಬಲ ನಾಯಕನೇ ಬರಬೇಕಾಗುತ್ತೆ. ಅದು yatnal ಅವರಾದ್ರೇನೆ ಅಲ್ಲಿ ಬಿಗ್ ಫೈಟ್ ಇರುತ್ತೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಇವತ್ತಿನ ಸಭೆಯಲ್ಲಿ ಅಭ್ಯರ್ಥಿಯನ್ನ ಘೋಷಿಸುವಂತ ಸಾಧ್ಯತೆ ಇದೆ. ಬಹುತೇಕ yatnal ಅವರೇ ಸ್ಪರ್ಧೆ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ಚುನಾವಣೆಯಲ್ಲಿ vijayendra ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿಬಿಟ್ಟಿದ್ದಾರೆ. ಹೀಗಾಗಿ yatnal ಕಣಕ್ಕಿಳಿದ್ರೆ ಬಿಗ್ ಫೈಟ್ ಆಗೋದು ನಿಶ್ಚಿತವಾಗಿರುತ್ತೆ. ದಿಗ್ಗಜರ ದಂಗಲ್ಗೆ ಬಿಜೆಪಿ ಎಲೆಕ್ಷನ್ ಸಾಕ್ಷಿಯಾಗುತ್ತೆ. ಹಾಗಾಗಿ ತೀವ್ರ ಕುತೂಹಲ ಕೆರಳಿಸಿದೆ ಬಿಜೆಪಿಯ ರೆಬೆಲ್ಸ್ ನಡೆ.